ಭಾಷೆ ಅಭಿಮಾನ ಮತ್ತೆ ನಾಡಿನ ಅಭಿಮಾನದ ಬಗ್ಗೆ ನಮ್ಮ ಕನ್ನಡದ ಯೂಟ್ಯೂಬರ್ಗಳು ಮತ್ತೆ ಕಾಂಟೆಂಟ್ ಕ್ರಿಯೇಟರ್ಗಳು ಕೇರಳದಲ್ಲಿರೋ ಮಲಯಾಳಿಗಳಿಂದ ಕಲಿಬೇಕು. ಏನಕ್ಕೆ ಅಂದ್ರೆ ಇತ್ತೀಚೆಗೆ ಇಂಡಿಯಾಸ್ ಗಾಟ್ ಲೇಟೆಂಟ್ ಶೋನಲ್ಲಿ ಜಸ್ಪ್ರೀತ್ ಸಿಂಗ್ ಅನ್ನೋನು ಕೇರಳ ರಾಜ್ಯದ ಬಗ್ಗೆ ಟೀಕೆ ಮಾಡಿದ್ದಾರೆ.
Political leaving, I don't watch politics.
You are, don't have any political opinion.
No, no.
Kerala sir, hundred percent literacy sir. Kerala sir, hundred percent literacy sir.
ಈ ಒಂದು ವಿಚಾರಕ್ಕೆ ಸಿಡಿದೆದ್ದು ಎಷ್ಟೋ ದೊಡ್ಡ ದೊಡ್ಡ ಮಲಯಾಳಿಗಳು, ಯೂಟ್ಯೂಬರ್ಗಳು, ಕಾಂಟೆಂಟ್ ಕ್ರಿಯೇಟರ್ಗಳು, ಅಲ್ಲಿರೋ ಸಾಮಾನ್ಯ ಜನರು ಸಹ ವಿಡಿಯೋ ಮಾಡಿ ವಿಚಾರದ ಬಗ್ಗೆ ಮಾತಾಡ್ತಿದ್ದಾರೆ. ಅವರ ಒಗ್ಗಟ್ಟು ಏನು ಅಂತ ತೋರಿಸ್ತಿದ್ದಾರೆ. ನಮ್ಮಲ್ಲಿರೋ ಎಷ್ಟೋ ಕನ್ನಡದ ದೊಡ್ಡ ದೊಡ್ಡ vloggers, moto vloggers, food vloggers, gamers, content creators ಇತ್ಯಾದಿ ಇತ್ಯಾದಿ ಜನ ಕನ್ನಡಕ್ಕೆ, ಕನ್ನಡಿಗರಿಗೆ ಏನೇ ಸಮಸ್ಯೆ ಆದ್ರೂ ಒಂದೇ ಒಂದು ವಿಡಿಯೋ ಮಾಡಿ ಸಹ ಜನಕ್ಕೆ ಅರಿವು ಮೂಡಿಸಲ್ಲ. ಇವರೆಲ್ಲ ಕನ್ನಡ ಭಾಷೆ ಬಳಸ್ಕೊಂಡೇ ಬೆಳೀತಿರೋದು. ಆದ್ರೆ ಕನ್ನಡಕ್ಕೆ, ಕನ್ನಡಿಗರಿಗೆ ಏನೇ ತೊಂದರೆ ಆದ್ರೂ ಇವ್ರು ಯಾರು ವಿಡಿಯೋ ಮಾಡಲ್ಲ. ಆದ್ರೆ ಇವರೆಲ್ಲ ಮನ್ಸು ಮಾಡಿ ಕನ್ನಡದ ವಿಚಾರದಲ್ಲಿ ಧ್ವನಿ ಎತ್ತೋದಕ್ಕೆ ಶುರು ಮಾಡಿದ್ರೆ ಪರಭಾಷಿಕರು ಕನ್ನಡಿಗರ ಬಗ್ಗೆ ಅಥವಾ ಕನ್ನಡದ ಬಗ್ಗೆ ಟೀಕೆ ಮಾಡೋದಕ್ಕೆ ಭಯ ಬೀಳ್ತಾರೆ. ಕನ್ನಡಿಗರು ಅಂದ್ರೆ ಒಂದು ಭಯ ಇರುತ್ತೆ ಅವ್ರಿಗೆಲ್ಲ. ಆದ್ರೆ ಈಗ ಕನ್ನಡ, ಕರ್ನಾಟಕ, ಕನ್ನಡಿಗರ ಬಗ್ಗೆ ಪರಭಾಷಿಕರು ಎಷ್ಟೇ ಟ್ರೋಲ್ ಮಾಡಿದ್ರು, ಕೆಟ್ಟದಾಗಿ ಟೀಕೆ ಮಾಡಿದ್ರು, ನಮ್ಮ ಪುಟ ನನ್ಮಿನಿ ರೇಡಿಯೋ ಮತ್ತೆ ಒಂದಿಷ್ಟು ಬೆರಳೆಣಿಕೆಯಷ್ಟು ಜನ ಮಾತ್ರ ವಿಡಿಯೋ ಮಾಡಿ ಜನಕ್ಕೆ ಕನ್ನಡದ ವಿಚಾರ ಮುಟ್ಸೋ ಕೆಲಸ ಮಾಡ್ತಿದ್ದಾರೆ. ಮುಂದೆ ನಮ್ಮ ಪುಟಗಳೇ ಇರಲ್ಲ, ಅವಾಗೇನ್ ಕತೆ? ಕನ್ನಡ ಭಾಷೆ ಬರೀ ಕನ್ನಡ ಸಂಘಟನೆಗಳಿಗೆ ಅಥವಾ ಕನ್ನಡ ಪರ ಹೋರಾಟಗಾರರಿಗೆ ಮಾತ್ರ ಸೀಮಿತ ಅಲ್ಲ. ಈ ಕನ್ನಡ ನಾಡಲ್ಲಿ ಹುಟ್ಟಿರೋ ಪ್ರತಿಯೊಬ್ಬ ಕನ್ನಡಿಗನು ಕನ್ನಡಕ್ಕೆ ಏನೇ ತೊಂದರೆ ಆದ್ರೂ ಧ್ವನಿ ಎತ್ತಬೇಕು. ಕೇರಳದಲ್ಲಿರೋ ಯೂಟ್ಯೂಬರ್ ಗಳನ್ನ, ಕಾಂಟೆಂಟ್ ಕ್ರಿಯೇಟರ್ಸ್ ಗಳನ್ನ ನೋಡಿ ಇನ್ನಾದ್ರೂ ಸ್ವಾಭಿಮಾನ ಬೆಳೆಸ್ಕೊಳ್ಳಿ. ಈ ವಿಡಿಯೋ ಕಮೆಂಟ್ಸ್ ನಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಹಾಗೆ ನಿಮಗೆ ಗೊತ್ತಿರೋ ಎಲ್ಲಾ ಯೂಟ್ಯೂಬರ್ ಗಳನ್ನ, ಕಾಂಟೆಂಟ್ ಕ್ರಿಯೇಟರ್ಸ್ ಗಳನ್ನ, ಇನ್ಫ್ಲೂಯೆನ್ಸರ್ಸ್ ನ ಟ್ಯಾಗ್ ಮಾಡಿ. ಇನ್ ಮುಂದೆ ಕನ್ನಡಕ್ಕೆ, ಕನ್ನಡಿಗರಿಗೆ ಏನೇ ತೊಂದರೆ ಆದ್ರೂ ಧ್ವನಿ ಎತ್ತೋದಕ್ಕೆ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.